ಮೂರು. ಕೆ ಎಸ್ ನಿಸ್ಸಾರ್ ಅಹಮದ್ ಕರ್ತೃ ಕೃತಿ ವಿಚಾರ. ಕೆ ಎಸ್ ನಿಸಾರ್ ಅಹಮದ್ ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ ಸುಪ್ರಸಿದ್ಧ ಕವಿಗಳು. ಅವರನ್ನು ಪ್ರೀತಿಯಿಂದ ನಿತ್ಯೋತ್ಸವ ಕವಿ ಎಂದು ಕರೆಯಲಾಗುತ್ತದೆ. ಅವರ ಕಾವ್ಯವು ಸರಳತೆ ಮತ್ತು ಆಳವಾದ ಅರ್ಥಗಳ ಸಮ್ಮಿಶ್ರಣದಿಂದ ಕೂಡಿದ್ದು, ಎಲ್ಲಾ ವರ್ಗದ ಓದುಗರನ್ನು ತಲುಪುವ ಶಕ್ತಿಯನ್ನು ಹೊಂದಿದೆ. ನಿಸಾರ್ ಅಹಮದ್ ಅವರು ಕೇವಲ ಕವಿಯಾಗಿರದೆ, ಪ್ರಾಧ್ಯಾಪಕರಾಗಿಯೂ, ಚಿಂತಕರಾಗಿಯೂ ಕನ್ನಡ ನಾಡಿಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಕೃತಿಕಾರರ ಪರಿಚಯವನ್ನು ವಿಸ್ತಾರವಾಗಿ ನೋಡುವುದಾದರೆ, ಕೊಕ್ಕರೆಹೊಸಳ್ಳಿ ಶೇಖ್ ಹೈದರ್ ನಿಸಾರ್ ಅಹಮದ್ ಅವರು ಒಂದು ಸಾವಿರದ ಒಂಬೈನೂರ ಮೂವತ್ತಾರರ ಫೆಬ್ರವರಿ ಐದರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಜನಿಸಿದರು. ಅವರ ತಂದೆ ಶೇಖ್ ಹೈದರ್ ಮತ್ತು ತಾಯಿ ಹಾಜರಮ್ಮ. ನಿಸಾರ್ ಅಹಮದ್ ಅವರು ತಮ್ಮ ವಿದ್ಯಾಭ್ಯಾಸದಲ್ಲಿ ಭೂವಿಜ್ಞಾನವನ್ನು ಆಯ್ದುಕೊಂಡರು ಮತ್ತು ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಅನಂತರ, ಅವರು ತಮ್ಮ ವೃತ್ತಿ ಜೀವನವನ್ನು ಶಿಕ್ಷಕರಾಗಿ ಆರಂಭಿಸಿ, ಸುಮಾರು ನಾಲ್ಕು ದಶಕಗಳ ಕಾಲ ವಿವಿಧ ಸರ್ಕಾರಿ ಕಾಲೇಜುಗಳಲ್ಲಿ ಭೂವಿಜ್ಞಾನದ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರಲ್ಲಿ ಅವರು ತಮ್ಮ ಸೇವೆಯಿಂದ ನಿವೃತ್ತರಾದರು. ನಿಸಾರ್ ಅಹಮದ್ ಅವರು ಎರಡು ಸಾವಿರದ ಇಪ್ಪತ್ತರ ಮೇ ಮೂರರಂದು ಬೆಂಗಳೂರಿನಲ್ಲಿ ನಿಧನರಾದರು. ಅವರ ನಿಧನವು ಕನ್ನಡ ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟವನ್ನು ಉಂಟುಮಾಡಿತು. ನಿಸಾರ್ ಅಹಮದ್ ಅವರು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ ಅಪಾರವಾದದ್ದು. ಅವರು ಸುಮಾರು ಇಪ್ಪತ್ತೊಂದು ಕವನ ಸಂಕಲನಗಳು, ಹದಿನಾಲ್ಕು ವೈಚಾರಿಕ ಕೃತಿಗಳು, ಐದು ಮಕ್ಕಳ ಸಾಹಿತ್ಯ ಕೃತಿಗಳು, ಐದು ಅನುವಾದ ಕೃತಿಗಳು ಮತ್ತು ಹದಿಮೂರು ಸಂಪಾದನಾ ಗ್ರಂಥಗಳನ್ನು ರಚಿಸಿದ್ದಾರೆ. ಅವರ ಕೃತಿಗಳು ಭಾವನೆಗಳ ತೀವ್ರತೆ, ಸಾಮಾಜಿಕ ಕಳಕಳಿ ಮತ್ತು ಜೀವನದ ವಾಸ್ತವತೆಯನ್ನು ಪ್ರತಿಬಿಂಬಿಸುತ್ತವೆ. ಅವರ ಕೆಲವು ಪ್ರಮುಖ ಕೃತಿಗಳನ್ನು ಗಮನಿಸುವುದಾದರೆ, ಮನಸ್ಸು ಗಾಂಧಿಬಜಾರು, ಇದು ಅವರ ವಿಶಿಷ್ಟ ಶೈಲಿಯ ಕವನಗಳ ಸಂಕಲನ. ನಿತ್ಯೋತ್ಸವ, ಈ ಕವನ ಸಂಕಲನವು ಅವರನ್ನು ಮನೆಮಾತಾಗಿಸಿತು ಮತ್ತು ನಿತ್ಯೋತ್ಸವ ಕವಿ ಎಂದೇ ಖ್ಯಾತಿ ಪಡೆಯುವಂತೆ ಮಾಡಿತು. ನವೋಲ್ಲಾಸ, ಇದು ಅವರ ಕಾವ್ಯದ ಮತ್ತೊಂದು ಮಹತ್ವದ ಕೃತಿ. ಸಮಗ್ರ ಭಾವಗೀತೆಗಳು, ಅವರ ಎಲ್ಲ ಜನಪ್ರಿಯ ಭಾವಗೀತೆಗಳ ಸಂಗ್ರಹವಿದು. ಅಚ್ಚುಮೆಚ್ಚು, ಇದು ಕೂಡ ಅವರ ಪ್ರಮುಖ ಕವನ ಸಂಕಲನಗಳಲ್ಲಿ ಒಂದು. ಇದು ಬರೀ ಬೆಡಗಲ್ಲೋ ಅಣ್ಣ, ಈ ಕೃತಿಯು ಅವರ ಹಾಸ್ಯಪ್ರಜ್ಞೆ ಮತ್ತು ಜೀವನದ ಕುರಿತಾದ ಅವರ ವಿಶಿಷ್ಟ ದೃಷ್ಟಿಕೋನವನ್ನು ತೋರಿಸುತ್ತದೆ. ನಿಸಾರ್ ಅಹಮದ್ ಅವರ ಸಾಹಿತ್ಯ ಸೇವೆಗಾಗಿ ಅವರಿಗೆ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳು ಲಭಿಸಿವೆ. ಅವುಗಳಲ್ಲಿ ಮಾಸ್ತಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಗೊರೂರು ಪ್ರಶಸ್ತಿ, ಅನಕೃ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ಮತ್ತು ಅತ್ಯುನ್ನತ ಪಂಪ ಪ್ರಶಸ್ತಿಗಳು ಸೇರಿವೆ. ಈ ಪ್ರಶಸ್ತಿಗಳು ಅವರ ಸಾಹಿತ್ಯದ ಗುಣಮಟ್ಟ ಮತ್ತು ಕನ್ನಡ ಸಾಹಿತ್ಯಕ್ಕೆ ಅವರು ನೀಡಿದ ಕೊಡುಗೆಯನ್ನು ಗುರುತಿಸುತ್ತವೆ. ಒಂದು. ನಿತ್ಯೋತ್ಸವ ಸಾರಾಂಶ. ಕೆ ಎಸ್ ನಿಸಾರ್ ಅಹಮದ್ ಅವರ ನಿತ್ಯೋತ್ಸವ ಕವನವು ಕೇವಲ ಒಂದು ನಾಡಿನ ಮೇಲಿನ ಪ್ರೀತಿಯ ಅಭಿವ್ಯಕ್ತಿಯಲ್ಲ, ಬದಲಿಗೆ ಕರ್ನಾಟಕದ ಸಮಗ್ರ ಚಿತ್ರಣವನ್ನು ಕಟ್ಟಿಕೊಡುವ ಒಂದು ಪ್ರಯತ್ನ.
ಈ ಕವನದ ಮೂಲಕ ಕವಿಗಳು ಕರ್ನಾಟಕದ ಪ್ರಕೃತಿಯ ಸೊಬಗು, ಇತಿಹಾಸದ ಗರಿಮೆ, ಸಂಸ್ಕೃತಿಯ ಶ್ರೀಮಂತಿಕೆ ಮತ್ತು ಜನರ ಉದಾರ ಮನಸ್ಸನ್ನು ಮನೋಜ್ಞವಾಗಿ ವರ್ಣಿಸಿದ್ದಾರೆ. ಈ ಎಲ್ಲ ಅಂಶಗಳೇ ಕರ್ನಾಟಕವನ್ನು ನಿರಂತರವಾದ ಹಬ್ಬದಂತೆ ಕಂಗೊಳಿಸುವಂತೆ ಮಾಡಿವೆ ಎಂದು ಕವಿ ಭಾವಿಸುತ್ತಾರೆ. ಕವನದ ಆರಂಭದಲ್ಲಿ ಕವಿಗಳು ಕರ್ನಾಟಕದ ನಿಸರ್ಗದ ಅದ್ಭುತ ಸೌಂದರ್ಯವನ್ನು ಕಣ್ಣಿಗೆ ಕಟ್ಟುವಂತೆ ವಿವರಿಸುತ್ತಾರೆ. ಜೋಗ ಜಲಪಾತದ ವೈಭವದ ಬೆಳಕು, ತುಂಗಭದ್ರ ನದಿಯ ದಡದಲ್ಲಿ ಅರಳಿರುವ ಹಸಿರಿನ ಸೊಬಗು, ಎತ್ತರವಾಗಿ ನಿಂತಿರುವ ಸಹ್ಯಾದ್ರಿ ಪರ್ವತಗಳ ಗಾಂಭೀರ್ಯ ಮತ್ತು ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ಕಂಗೆಡದ ತೇಗ ಮತ್ತು ಶ್ರೀಗಂಧದ ಮರಗಳು, ಇವೆಲ್ಲವೂ ಕರ್ನಾಟಕದ ಪ್ರಕೃತಿಯ ನಿತ್ಯೋತ್ಸವಕ್ಕೆ ಸಾಕ್ಷಿಯಾಗಿವೆ ಎಂದು ಕವಿ ಹೇಳುತ್ತಾರೆ. ಇಲ್ಲಿ ಪ್ರಕೃತಿಯು ಕೇವಲ ಒಂದು ದೃಶ್ಯಾವಳಿಯಾಗಿರದೆ, ನಾಡಿನ ಜೀವಂತಿಕೆಯ ಪ್ರತೀಕವಾಗಿ ಮೂಡಿಬರುತ್ತದೆ. ನಂತರ, ಕವಿಗಳು ಕರ್ನಾಟಕದ ಭವ್ಯ ಇತಿಹಾಸದ ಕಡೆಗೆ ನಮ್ಮ ಗಮನವನ್ನು ಸೆಳೆಯುತ್ತಾರೆ. ಹಿಂದಿನ ಕಾಲದ ಪ್ರಖ್ಯಾತ ರಾಜರ ಆಳ್ವಿಕೆಯನ್ನು ಕಂಡ ಸಿಂಹಾಸನಗಳು, ಗತಕಾಲದ ವೀರರ ಶೌರ್ಯವನ್ನು ಸಾರುವ ಶಿಲಾಶಾಸನಗಳು, ಓಲೆಗರಿಗಳಲ್ಲಿ ಸಂಗ್ರಹವಾಗಿರುವ ಜ್ಞಾನದ ಸಂಪತ್ತು ಮತ್ತು ದೇವಾಲಯಗಳ ಗೋಡೆಗಳ ಮೇಲೆ ಅಂದವಾಗಿ ಕೆತ್ತಲಾಗಿರುವ ಚಿತ್ರಗಳು, ಇವೆಲ್ಲವೂ ಕರ್ನಾಟಕದ ನಿತ್ಯೋತ್ಸವದ ಭಾಗವಾಗಿವೆ ಎಂದು ಕವಿ ವರ್ಣಿಸುತ್ತಾರೆ. ಇತಿಹಾಸವು ಕೇವಲ ಒಂದು ಕಥೆಯಾಗಿರದೆ, ನಾಡಿನ ಸಂಸ್ಕೃತಿ ಮತ್ತು ಪರಂಪರೆಯ ನಿರಂತರ ಆಚರಣೆಯಾಗಿದೆ. ಕವನದ ಕೊನೆಯಲ್ಲಿ ಕವಿಗಳು ಕರ್ನಾಟಕದ ವಿಶಾಲವಾದ ಹೃದಯ, ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಾಣುವ ಹೆಮ್ಮೆ, ಪ್ರಗತಿಪರ ಚಿಂತನೆಗಳನ್ನು ಹೊಂದಿರುವ ಕನ್ನಡ ಭಾಷೆಯ ವ್ಯಾಪ್ತಿ ಮತ್ತು ಇಲ್ಲಿನ ಜನರ ಉದಾರವಾದ ಮನೋಭಾವವನ್ನು ಮುಕ್ತವಾಗಿ ಪ್ರಶಂಸಿಸುತ್ತಾರೆ. ಈ ಎಲ್ಲ ವಿಶಿಷ್ಟ ಗುಣಗಳಿಂದಲೇ ಕರ್ನಾಟಕವು ಸದಾಕಾಲವೂ ಒಂದು ಹಬ್ಬದ ವಾತಾವರಣವನ್ನು ಹೊಂದಿರುತ್ತದೆ ಎಂದು ಕವಿ ಕೆ. ಎಸ್. ನಿಸಾರ್ ಅಹಮದ್ ಅವರು ತಮ್ಮ ನಿತ್ಯೋತ್ಸವ ಕವನದಲ್ಲಿ ಮನೋಜ್ಞವಾಗಿ ಹೇಳಿದ್ದಾರೆ. ಇದು ಕೇವಲ ಒಂದು ಕವಿತೆಯಾಗಿರದೆ, ಕರ್ನಾಟಕದ ಆತ್ಮವನ್ನು ಅನಾವರಣಗೊಳಿಸುವ ಒಂದು ಭಾವಗೀತೆಯಾಗಿದೆ. ಹಕ್ಕು ಕವನದ ಸಾರಾಂಶವನ್ನು ಮತ್ತಷ್ಟು ವಿಸ್ತಾರವಾಗಿ ಅರಿಯೋಣ. ಕೆ. ಎಸ್. ನಿಸಾರ್ ಅಹಮದ್ ಅವರ ಹಕ್ಕು ಕವನವು ಒಂದು ಅತ್ಯಂತ ಸರಳವಾದ ಘಟನೆಯನ್ನು ಆಧರಿಸಿ ರಚಿತವಾಗಿದ್ದರೂ, ಅದು ಮಾಲೀಕತ್ವ, ಹಕ್ಕು ಮತ್ತು ಸಾಮಾಜಿಕ ಜೀವನದ ಕುರಿತು ಆಳವಾದ ಚಿಂತನೆಗಳನ್ನು ಹುಟ್ಟುಹಾಕುತ್ತದೆ. ಈ ಕವನದಲ್ಲಿ ಕವಿ ತಮ್ಮ ಮನೆಯ ಆವರಣದಲ್ಲಿ ಬೆಳೆದ ತೆಂಗಿನ ಮರದ ನೆರಳು ತಮ್ಮ ಮನೆಯ ಮುಂದಿನ ಸಾರ್ವಜನಿಕ ರಸ್ತೆಯ ಮೇಲೆ ಬಿದ್ದಾಗ, ಆ ನೆರಳಿನಲ್ಲಿ ಯಾರೋ ಒಬ್ಬರು ತಮ್ಮ ಕಾರನ್ನು ನಿಲ್ಲಿಸಿರುವುದನ್ನು ಗಮನಿಸುತ್ತಾರೆ. ಈ ಸನ್ನಿವೇಶವು ಕವಿಯ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳನ್ನು ಉಂಟುಮಾಡುತ್ತದೆ. ಮೊದಲಿಗೆ ಆಶ್ಚರ್ಯಪಡುವ ಕವಿ, ಆ ತೆಂಗಿನ ಮರವನ್ನು ತಾನೇ ಬೆಳೆಸಿರುವುದರಿಂದ ಅದರ ನೆರಳು ತನ್ನದೆಂದು ಭಾವಿಸಿ, ಕಾರನ್ನು ಅಲ್ಲಿ ನಿಲ್ಲಿಸದಂತೆ ಹೇಳುವುದು ಸರಿಯೇ ಎಂದು ಯೋಚಿಸುತ್ತಾರೆ. ಅಷ್ಟೇ ಅಲ್ಲದೆ, ಆ ನೆರಳಿನಲ್ಲಿ ನಿಂತಿರುವ ಕಾರು ತನ್ನ ಆಸ್ತಿಯಲ್ಲದಿದ್ದರೂ, ಆ ನೆರಳು ತನ್ನ ಮರದಾದ್ದರಿಂದ ತನಗೆ ಅದರ ಮೇಲೆ ಹಕ್ಕಿದೆಯೆಂದು ವಾದಿಸುವುದು ನ್ಯಾಯವೇ ಎಂಬ ಗೊಂದಲವೂ ಅವರಲ್ಲಿ ಮೂಡುತ್ತದೆ. ಆದರೆ, ಕವಿ ತಕ್ಷಣವೇ ತಮ್ಮ ಈ ವಾದವನ್ನು ತರ್ಕದ ಆಧಾರದ ಮೇಲೆ ತಿರಸ್ಕರಿಸುತ್ತಾರೆ. ತೆಂಗಿನ ಮರವು ಖಂಡಿತವಾಗಿಯೂ ತನ್ನದಾಗಿರಬಹುದು, ಆದರೆ ಆ ಮರದ ನೆರಳು ಕೇವಲ ಒಂದು ಸ್ಥಳಕ್ಕೆ ಸೀಮಿತವಾಗಿರುವುದಿಲ್ಲ.
ಬೆಳಗಾದರೆ ಆ ಮರದ ಗರಿಗಳಲ್ಲಿ ಬಂದು ಕುಳಿತುಕೊಳ್ಳುವ ಹಕ್ಕಿ, ಅದರ ಇಂಪಾದ ಚಿಲಿಪಿಲಿ, ಬೀಸುವ ತಂಗಾಳಿ, ಹೊಳೆಯುವ ಸೂರ್ಯನ ಕಿರಣಗಳು ಮತ್ತು ತೂಗಾಡುವ ಚಂದ್ರ, ಇವೆಲ್ಲವೂ ಕೇವಲ ತನ್ನ ಸ್ವತ್ತಾಗಲು ಹೇಗೆ ಸಾಧ್ಯ? ಏಕೆಂದರೆ ಆ ನೆರಳು ಬೀಳುತ್ತಿರುವ ಜಾಗವು ಸಾರ್ವಜನಿಕ ರಸ್ತೆಯಾಗಿದ್ದು, ಅಲ್ಲಿ ವಾಹನಗಳನ್ನು ನಿಲ್ಲಿಸಲು ಎಲ್ಲರಿಗೂ ಸಮಾನವಾದ ಹಕ್ಕಿದೆ ಎಂದು ಕವಿ ಅರಿತುಕೊಳ್ಳುತ್ತಾರೆ. ಒಂದು ವೇಳೆ ಆ ನೆರಳು ತನ್ನದೆಂದು ವಾದಿಸಿ, ಆ ನೆಪದಿಂದ ಬೇರೆಯವರು ವಾಹನ ನಿಲ್ಲಿಸುವುದನ್ನು ಪ್ರಶ್ನಿಸಿದರೆ, ಅದು ಸಾರ್ವಜನಿಕ ಸಂಚಾರಕ್ಕೆ ಅಡ್ಡಿಯುಂಟುಮಾಡಬಹುದು ಎಂದು ಕವಿ ಯೋಚಿಸುತ್ತಾರೆ. ಅಷ್ಟೇ ಅಲ್ಲದೆ, ಒಂದು ವೇಳೆ ಯಾರಾದರೂ ಆ ನೆರಳಿನ ಕಾರಣದಿಂದ ತಮ್ಮ ಮರವನ್ನೇ ಕತ್ತರಿಸಲು ಹೇಳಿದರೆ, ಆಗ ತಮ್ಮ ಉತ್ತರವೇನು ಎಂದು ಅವರು ಚಿಂತಿಸುತ್ತಾರೆ. ಅಂತಿಮವಾಗಿ, ಕಾರಿನಲ್ಲಿ ಯಾರೂ ಇಲ್ಲದ್ದನ್ನು ಕಂಡು ಕವಿ ನಿಟ್ಟುಸಿರು ಬಿಡುತ್ತಾರೆ ಮತ್ತು ಆ ಕ್ಷಣಕ್ಕೆ ಆ ನೆರಳಿನ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ, ಆ ಕಾರಿನ ಅಂದವನ್ನು ಮೆಚ್ಚುತ್ತಾ ತಮ್ಮ ಮನೆಗೆ ಹಿಂತಿರುಗುತ್ತಾರೆ. ಈ ಸರಳವಾದ ಘಟನೆಯು ನಮ್ಮ ದೈನಂದಿನ ಜೀವನದಲ್ಲಿ ನಾವು ಸಾಮಾನ್ಯವಾಗಿ ನಮ್ಮದೆಂದು ಭಾವಿಸುವ ಆದರೆ ನಿಜಕ್ಕೂ ಸಾರ್ವಜನಿಕವಾದ ಅಥವಾ ನಿಸರ್ಗಕ್ಕೆ ಸೇರಿದ ವಿಷಯಗಳ ಬಗ್ಗೆ ಆಳವಾಗಿ ಚಿಂತಿಸುವಂತೆ ಮಾಡುತ್ತದೆ. ಈ ಕವನವು ಹಕ್ಕು ಮತ್ತು ಮಾಲೀಕತ್ವದ ಕಲ್ಪನೆಗಳನ್ನು ಪ್ರಶ್ನಿಸುತ್ತದೆ ಮತ್ತು ಸಾಮಾಜಿಕ ಜೀವನದಲ್ಲಿ ಪರಸ್ಪರ ತಿಳುವಳಿಕೆ ಹಾಗೂ ಹೊಂದಾಣಿಕೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಕುರಿಗಳ್ ಸಾರ್ ಕುರಿಗಳು ಕವನದ ಸಾರಾಂಶವನ್ನು ಮತ್ತಷ್ಟು ವಿಶ್ಲೇಷಿಸುವುದಾದರೆ, ಕೆ. ಎಸ್. ನಿಸಾರ್ ಅಹಮ್ಮದರ ಕುರಿಗಳು ಸಾರ್ ಕುರಿಗಳು ಎಂಬ ಕವಿತೆಯು ಸಮಾಜದಲ್ಲಿನ ಬಹುಪಾಲು ಜನರ ಸ್ಥಿತಿಯನ್ನು ಕುರಿಗಳ ರೂಪಕದ ಮೂಲಕ ವಿಡಂಬನಾತ್ಮಕವಾಗಿ ಚಿತ್ರಿಸುತ್ತದೆ. ಕವಿ ಇಲ್ಲಿ ಕುರಿಗಳನ್ನು ಸಾಮಾನ್ಯ ಮನುಷ್ಯರಿಗೆ ಹೋಲಿಸಿ, ಅವರು ತಮ್ಮದೇ ಆದ ಸ್ಪಷ್ಟವಾದ ಗುರಿಗಳಿಲ್ಲದೆ, ಒಂದು ಹಿಂಡಿನ ಭಾಗವಾಗಿ ಅಜ್ಞಾನದಿಂದ ಮುಂದೆ ಸಾಗುತ್ತಿರುವುದನ್ನು ಮಾರ್ಮಿಕವಾಗಿ ವಿವರಿಸುತ್ತಾರೆ. ಈ ಕವನವು ಮನುಷ್ಯನ ಅಸಹಾಯಕತೆ, ದೌರ್ಬಲ್ಯ ಮತ್ತು ಸಮಾಜದಲ್ಲಿನ ಶೋಷಣೆಯ ಕಡೆಗೆ ನಮ್ಮ ಗಮನವನ್ನು ಸೆಳೆಯುತ್ತದೆ. ಕವಿತೆಯು ಮನುಷ್ಯನ ಬದುಕು ಒಂದು ನಿರ್ದಿಷ್ಟ ಗುರಿಯಿಲ್ಲದ ಪಯಣ ಎಂಬ ವಾಸ್ತವವನ್ನು ಬಹಳ ಸ್ಪಷ್ಟವಾಗಿ ಹೇಳುತ್ತದೆ. ಕುರಿಗಳು ಹೇಗೆ ಒಂದು ಹಿಂಡಿನಲ್ಲಿ ಒಂದನ್ನೊಂದು ಹಿಂಬಾಲಿಸುತ್ತಾ ಸಾಗುತ್ತವೆಯೋ, ಅದೇ ರೀತಿ ಮನುಷ್ಯರು ಕೂಡ ತಮ್ಮ ವೈಯಕ್ತಿಕ ಆಸೆಗಳು ಮತ್ತು ಆಕಾಂಕ್ಷೆಗಳನ್ನು ಕಳೆದುಕೊಂಡು, ಇತರರನ್ನು ಅನುಸರಿಸುತ್ತಾ ಸಾಗುತ್ತಾರೆ. ಪ್ರತಿಯೊಂದು ಕುರಿಯೂ ಇನ್ನೊಂದು ಕುರಿಯ ಬಾಲವನ್ನು ಮೂಸುತ್ತಾ, ತನ್ನದೇ ಆದ ಗಮ್ಯಸ್ಥಾನವಿಲ್ಲದೆ ನಡೆಯುತ್ತದೆ. ಇದು ಸಮಾಜದಲ್ಲಿ ತಮ್ಮ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅಸಮರ್ಥರಾಗಿ, ಇತರರ ಅಭಿಪ್ರಾಯಗಳಿಗೆ ಮೌನವಾಗಿ ತಲೆಬಾಗುವ ಜನರ ಸ್ಥಿತಿಯನ್ನು ಸೂಚಿಸುತ್ತದೆ. ಮನುಷ್ಯನ ಅಸಹಾಯಕತೆಯನ್ನು ಕವಿ ಬಹಳ ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾರೆ. ಕುರಿಗಳು ಹುಲ್ಲು ಕಡ್ಡಿಗಳಿಗಾಗಿ ಅಲೆದಾಡುತ್ತಿರುತ್ತವೆ, ತಮ್ಮ ಹಣೆಬರಹವನ್ನು ಪ್ರಶ್ನಿಸದೆ ತಲೆ ತಗ್ಗಿಸಿ ನಡೆಯುತ್ತವೆ. ಇದು ಜೀವನದಲ್ಲಿ ತಮ್ಮದೇ ಆದ ನಿಯಂತ್ರಣವನ್ನು ಹೊಂದಿರದ ಮತ್ತು ಸಮಾಜದ ಕಟ್ಟುಪಾಡುಗಳಿಗೆ ಬದ್ಧರಾಗಿರುವ ಜನರ ಸಂಕೇತವಾಗಿದೆ.
ಮನುಷ್ಯರು ಎಡಕ್ಕೋ ಬಲಕ್ಕೋ ದಿಕ್ಕು ತಪ್ಪಿ ನಡೆಯುತ್ತಾರೆ, ಕೆಲವೊಮ್ಮೆ ತಮ್ಮ ದಾರಿಯನ್ನೇ ಕಳೆದುಕೊಳ್ಳುತ್ತಾರೆ. ಇದು ಸಮಾಜದಲ್ಲಿ ಅನಿಶ್ಚಿತತೆ ಮತ್ತು ಗೊಂದಲದಲ್ಲಿರುವ ಜನರ ಪರಿಸ್ಥಿತಿಯನ್ನು ವಿವರಿಸುತ್ತದೆ. ಕವಿ ಮನುಷ್ಯನ ದುರ್ಬಲತೆಯನ್ನು ಮತ್ತು ಸ್ವಾರ್ಥಿ ರಾಜಕಾರಣಿಗಳು ಜನರನ್ನು ಹೇಗೆ ಶೋಷಿಸುತ್ತಾರೆ ಎಂಬುದನ್ನು ಬಹಳ ಸ್ಪಷ್ಟವಾಗಿ ವಿವರಿಸುತ್ತಾರೆ. ಕುರಿಗಳು ಸಣ್ಣ ವಿಷಯಕ್ಕೂ ಬಾಗುತ್ತವೆ, ತಮ್ಮ ಹಕ್ಕಿಗಾಗಿ ಹೋರಾಡುವುದಿಲ್ಲ, ಹಿಂದಿನಿಂದ ಬಂದವರನ್ನು ಒದೆಯುವುದಿಲ್ಲ ಮತ್ತು ಮುಂದೆ ಬರಲು ಹೆದರುತ್ತವೆ. ಕುರಿಗಳನ್ನು ಕಾಯುವ ಕುರುಬರು ರಾಜಕಾರಣಿಗಳಂತೆ ವರ್ತಿಸುತ್ತಾರೆ, ಅವರು ತಮ್ಮ ಸ್ವಾರ್ಥಕ್ಕಾಗಿ ಕುರಿಗಳನ್ನು ಬಳಸಿಕೊಳ್ಳುತ್ತಾರೆ, ಅವುಗಳ ತುಪ್ಪಟದಿಂದ ಕಂಬಳಿಗಳನ್ನು ನೇಯುತ್ತಾರೆ ಮತ್ತು ತಮ್ಮ ಆಟಗಳಲ್ಲಿ ಮಗ್ನರಾಗಿ ಕುರಿಗಳ ಕಷ್ಟಗಳಿಗೆ ಸ್ಪಂದಿಸುವುದಿಲ್ಲ. ಇದು ಸಮಾಜದಲ್ಲಿನ ದುರ್ಬಲರ ಶೋಷಣೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಕವಿತೆಯಲ್ಲಿ ಮನಸ್ಸಿನ ಸ್ವಾರ್ಥವನ್ನು ಚಿತ್ರಿಸಲಾಗಿದೆ. ಪ್ರತಿಯೊಬ್ಬ ಮನುಷ್ಯನೂ ತನ್ನ ಸ್ವಂತ ಲಾಭಕ್ಕಾಗಿ ಇಡೀ ಗುಂಪನ್ನು ಮುನ್ನಡೆಸಲು ಪ್ರಯತ್ನಿಸುತ್ತಾನೆ, ಇದರಿಂದಾಗಿ ಮನುಷ್ಯರಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ. ಕುರುಬನು ಕುರಿಗಳನ್ನು ಕೊಲ್ಲಲು ತನ್ನ ಮಚ್ಚನ್ನು ಹರಿತಗೊಳಿಸುತ್ತಾನೆ, ಆದರೆ ಅವರೊಂದಿಗೆ ಸಿಹಿ ಮಾತುಗಳನ್ನಾಡುತ್ತಾನೆ ಮತ್ತು ಹಣದ ಆಮಿಷವನ್ನು ನೀಡುತ್ತಾನೆ. ಇದು ಸಮಾಜದಲ್ಲಿನ ಮೋಸ ಮತ್ತು ವಂಚನೆಯನ್ನು ಎತ್ತಿ ತೋರಿಸುತ್ತದೆ. ಕುರಿಗಳನ್ನು ದೊಡ್ಡಿಯಲ್ಲಿ ಕೂಡಿಹಾಕಲಾಗುತ್ತದೆ, ಅಲ್ಲಿ ಅವುಗಳಿಗೆ ಬೆಳಕು ಮತ್ತು ಗಾಳಿಯ ಕೊರತೆಯಿರುತ್ತದೆ. ತಮ್ಮ ಕಣ್ಣೆದುರೇ ಇತರ ಕುರಿಗಳನ್ನು ಕಡಿದರೂ ಅವು ಪ್ರತಿಭಟಿಸುವುದಿಲ್ಲ. ಇದು ಮನುಷ್ಯರು ತಮ್ಮ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಅಸಹಾಯಕರಾಗಿರುವುದನ್ನು ಸೂಚಿಸುತ್ತದೆ. ಅಂತಿಮವಾಗಿ, ಕುರುಬನು ಕಟುಕನಾಗುತ್ತಾನೆ ಮತ್ತು ಮಚ್ಚಿನ ಹೊಳಪಿಗೆ ಮರುಳಾಗಿ ಕುರಿಗಳು ತಮ್ಮ ಸಾವನ್ನು ಅಪ್ಪಿಕೊಳ್ಳುತ್ತವೆ. ಇದು ಅಜ್ಞಾನ ಮತ್ತು ಭ್ರಮೆಯಲ್ಲಿರುವ ಮನುಷ್ಯರು ತಮ್ಮ ದುರಂತ ಅಂತ್ಯದ ಕಡೆಗೆ ಸಾಗುತ್ತಿರುವುದನ್ನು ಸೂಚಿಸುತ್ತದೆ. ಒಟ್ಟಾರೆಯಾಗಿ, ಈ ಕವಿತೆಯು ಮನುಷ್ಯರ ಅಜ್ಞಾನ, ದೌರ್ಬಲ್ಯ, ಶೋಷಣೆ ಮತ್ತು ಗುರಿಗಳಿಲ್ಲದ ಜೀವನವನ್ನು ಕುರಿಗಳ ರೂಪಕದ ಮೂಲಕ ಬಹಳ ಮಾರ್ಮಿಕವಾಗಿ ವಿವರಿಸುತ್ತದೆ. ಕವಿ ಸಮಾಜದಲ್ಲಿನ ಈ ಸ್ಥಿತಿಯನ್ನು ಪ್ರಶ್ನಿಸುತ್ತಾ, ಮನುಷ್ಯರು ತಮ್ಮ ಸ್ವಂತ ವಿವೇಚನೆಯಿಂದ ನಡೆಯಬೇಕು ಮತ್ತು ಅಜ್ಞಾನದ ಬಂಧನದಿಂದ ಹೊರಬರಬೇಕು ಎಂದು ಆಶಿಸುತ್ತಾರೆ. ಇದು ಕೇವಲ ಒಂದು ಕವಿತೆಯಾಗಿರದೆ, ಸಮಾಜದ ವಾಸ್ತವಿಕ ಚಿತ್ರಣವನ್ನು ನೀಡುವ ಕನ್ನಡಿಯಾಗಿದೆ.